ಅದಾದಮೇಲೆ 50 ವರ್ಷ 50 ವಸಂತಗಳನ್ನು ನಾವು ಪೂರೈಸಿದ್ದೀವಿ ಅಂತ ಹೇಳ್ಬಿಟ್ಟು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ವತಿಯಿಂದ ಈ ಒಂದು ರಥಯಾತ್ರೆ ಜ್ಯೋತಿ ಹೊತ್ತು, ಕನ್ನಡ ಜ್ಯೋತಿಯನ್ನು ಹೊತ್ತ ರಥವನ್ನು ಪ್ರತಿಯೊಂದು ತಾಲೂಕಿಗೆ ಕೂಡ ಬರಮಾಡಿಕೊಂಡು ವಿಜೃಂಭಣೆಯಿಂದ ನಮ್ಮ ಒಂದು ಏನು ಒಂದು 50 ವರ್ಷಗಳಿಂದ ನಾವು 50 ಇಯರ್ಸಿಂದ ಕರ್ನಾಟಕ ಆಗಿರುವಂಥದ್ದನ್ನು ನಾವು ಮತ್ತೊಮ್ಮೆ ನೆನಪು ಮಾಡಿಕೊಂಡು ಈ ಒಂದು ಕನ್ನಡ ರಥವನ್ನು ವಿಜೃಂಭಣೆಯಿಂದ ಬರಮಾಡಿಕೊಂಡು ಇಲ್ಲಿಂದ ಬೀಳ್ಕೊಡುವಂಥ ಒಂದು ಪ್ರೋಗ್ರಾಮನ್ನ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಹಮ್ಮಿಕೊಂಡಿದೆ. ಅದೇ ರೀತಿ ಅದಕ್ಕೆ ಸಂಬಂಧಪಟ್ಟಂಗೆ ಈ ಒಂದು ಸಭೆಗೆ ಆಗಮಿಸಿರುವಂಥ ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ತಾಲೂಕು ಆಡಳಿತದ ವತಿಯಿಂದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಒಂದು ಕರೆಗೆ ಹೋಗೊಟ್ಟು ಕನ್ನಡ ಪರ ಸಂಘಟನೆಗಳು, ಸಂಸ್ಥೆಗಳು, ಕನ್ನಡ ಸಾಹಿತ್ಯ ಪರಿಷತ್ತು ಇಂದ ಬಂದಿರುವಂಥ ಎಲ್ಲ ಒಂದು ಕನ್ನಡ ಕಲಾಭಿಮಾನಿಗಳಿಗೂ ಕೂಡ ಸ್ವಾಗತವನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ಈ ಒಂದು ಸಭೆಗೆ ಆಗಮಿಸಿರುವಂಥ ಪಾತ್ರಿಕೆಯ ಮಿತ್ರರಿಗೂ, ಮಾಧ್ಯಮ ಮಿತ್ರರಿಗೂ, ದೃಶ್ಯ ಮಾಧ್ಯಮ ಎಲ್ಲರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಈ ಒಂದು ಮೀಟಿಂಗ್ ಸ್ಟಾರ್ಟ್ ಮಾಡೋದಕ್ಕೆ ಈಗ ಎಲ್ಲರಿಗೂ ತಮ್ಮ ತಿಳಿದಂಗೆ 30ನೇ ತಾರೀಕು ನಮಗೆ ಶಿಡ್ಲಘಟ್ಟದ ಕಡೆಯಿಂದ ರಥ ಬರ್ತಾ ಇದೆ. ನಮಗೆ ಬಾರ್ಡರ್ ಬರೋದು ಹುಣಸೆಹಳ್ಳಿ ಬರುತ್ತೆ. ನಾವು ಹುಣಸೆಹಳ್ಳಿಯಲ್ಲಿ ರಿಸೀವ್ ಮಾಡ್ಕೊಂತೀವಿ, ಬೈ ಹುಣಸೆಹಳ್ಳಿಯಲ್ಲಿ. ಅಲ್ಲಿಂದ ಕರ್ಕೊಂಡು ನೆಕ್ಸ್ಟ್ ಬಾಗೇಪಲ್ಲಿ ಸರ್ಕಲ್ ಬರ್ತೇವೆ. ಬರ್ತಾ ಮಧ್ಯದಲ್ಲಿ ನಮಗೆ ಅಂಬಾಜಿದುರ್ಗ ಹೋಬಳಿ ದಾಟ್ಕೊಂಡು ಬರುತ್ತೆ. ಉತ್ತರಪೇಟೆ ಸಿಗುತ್ತೆ ಮಧ್ಯದಲ್ಲಿ, ನಮಗೆ ಸೋರಪಲ್ಲಿ ಸಿಗುತ್ತೆ, ಅದಾದಮೇಲೆ ಕುಪ್ಪನಪಲ್ಲಿ ಸಿಗುತ್ತೆ. ಅದಾದಮೇಲೆ ನಾವು ನಮ್ಮ ಬಾಗೇಪಲ್ಲಿ ಸರ್ಕಲ್ ಬರ್ತೀವಿ. ಈ ಬೇರೆ ತಾಲೂಕಲ್ಲಿ ಆಲ್ರೆಡಿ ನಿಮಗೆಲ್ಲ ಗೊತ್ತಿರುತ್ತೆ, ಗೌರಿಬಿದನೂರಲ್ಲಿ ಬರಮಾಡ್ಕೊಂಡಿದ್ದಾರೆ. ಅದಾದಮೇಲೆ ಇವತ್ತಿನ ದಿನ ಗುಡಿಬಂಡೆಯಲ್ಲಿ ಕೂಡ ಅದು ಮೆರವಣಿಗೆ ಸಾಗಿದೆ. ಇದಕ್ಕೆ ಸಂಬಂಧಪಟ್ಟಂಗೆ ಈಗ ಬೇರೆ ತಾಲೂಕುಗಳಲ್ಲಿ ಏನು ಮಾಡಿದ್ದಾರೆ, ನಾವು ಏನು ಮಾಡಬೇಕು, ಏನು ಮಾಡಬಹುದು ಅಂತ ಒಂದು ಚರ್ಚೆ ಮಾಡಲಿಕ್ಕೋಸ್ಕರ ಈ ಒಂದು ಗ್ರೂಪ್ ಅವರ್ಸ್ ಕರೆದಿರೋದು. ಮೊದಲಿಗೆ ನಾನು ಒಂದೊಂದು ಬೇರೆ ಒಂದು ತಾಲೂಕಲ್ಲಿ ಮಾಡಿರುವಂಥ ನಡಾವಳಿಗಳನ್ನ ಅದರ ವಿಚಾರವಾಗಿ ಯಾವ್ಯಾವ ಯಾವ್ಯಾವ ಇಲಾಖೆಗಳು ಏನು ಒಂದು ಜವಾಬ್ದಾರಿಯನ್ನು ಹೊತ್ಕೊಂಡಿದ್ದಾರೆ, ಇದ್ರ ಬಗ್ಗೆ ಮಾತನಾಡಲು ಇಷ್ಟಪಡ್ತೀನಿ. ಇದು ಅಧ್ಯಕ್ಷರ ಕಡೆಯಿಂದ, ಜಿಲ್ಲಾಧ್ಯಕ್ಷರ ಕಡೆಯಿಂದ ಒಂದು ಡೈರೆಕ್ಷನ್ಸ್ ಅನ್ನೋದಕ್ಕಿಂತ ಒಂದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಈ ಥರ ರೆಫರೆನ್ಸ್ಗೆ ಈ ಥರ ಮಾಡಿಕೊಂಡ್ರೆ ಇದೊಂದು ಸಕ್ಸಸ್ಫುಲ್ ಆಗಿ ಇವೆಂಟ್ ನಾವು ನಡೆಸ್ದಂಗೆ ಆಗುತ್ತೆ ಅಂತ ಒಂದು ಗೈಡ್ಲೈನ್ಸ್ ಕೊಟ್ಟಿದ್ದಾರೆ. ಅದರಲ್ಲಿ ಏನಂತ ಹೇಳಿದ್ದಾರೆ ಅಂದರೆ, ಒಂದು ಕನ್ನಡ ಸಂಸ್ಕೃತಿಗೆ ಸಂಬಂಧಪಟ್ಟಂಗೆ ಒಂದು ಐತಿಹಾಸಿಕ ಪ್ರದೇಶ ಏನಿರ್ತದೆ ಅದರ ಮುಖಾಂತರ ನೀವು ಬರ್ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ನಮ್ಮಲ್ಲಿ ಕೈವಾರ ಅಂತ ಒಂದು ಒಳ್ಳೆಯ ಒಂದು ಸಂಸ್ಕೃತಿ, ಒಂದು ಇತಿಹಾಸ ಹಿನ್ನೆಲೆ ಇರುವಂಥ ಒಂದು ಪ್ರದೇಶ. ಅದಕ್ಕೋಸ್ಕರ ನಾವು ಡೈರೆಕ್ಟ್ ಶಿಡ್ಲಘಟ್ಟ ಈ ವಾರ್ಡಿಂದ ನಾವು ಕೈವಾರದಲ್ಲಿ ರಿಸೀವ್ ಮಾಡಿಕೊಂಡು ಕೈವಾರದಿಂದ ಮತ್ತೆ ನಾವು ಬರೋದಕ್ಕೆ ನಾವು ಒಂದು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಇನ್ನೇನಾದರೂ ಸಜೆಷನ್ಸ್ ಇದ್ದರೆ ಹೇಳ್ಬೋದು.
ಪರವಾಗಿಲ್ಲ, ಬರ್ಬೋದು ಸರ್. ಕೈವಾರ ಬರ್ಬೋದು.
ಇದು ಎಲ್ಲರಿಗೂ ಓಕೆ ಇದ್ರೆ ನಾವು ಮುಂದಿನ ನೆಕ್ಸ್ಟ್ ಏನಿದೆ ಹೇಳ್ತೀವಿ. ಈಗ
ಹುಣಸೆಹಳ್ಳಿ ಸ್ಟೇಷನ್ ಹತ್ರ ರಿಸೀವ್ ಮಾಡ್ಬೋದು, ಸ್ಟ್ರೈಟ್ ಆಗಿ ಕೈವಾರ ಹಾಕ್ಬೋದು.
ಹಾಂ, ಪ್ರವಾಸ ಸ್ಥಳ ಇರ್ತದೆ, ಅಲ್ಲಿ ಬಂದರೆ ಜನ
ಅಲ್ಲಿಂದ ಕೈವಾರಕ್ಕೆ ಬಂದು ಕೈವಾರದಿಂದ ಆಮೇಲೆ ನಾವು ಈ ಕಡೆ ಕರ್ಕೊಂಡ್ ಬರ್ತೀವಿ ಟೌನ್ಗೆ.
ಬರ್ಬೋದು.
ಇನ್ನು ಮೊಟ್ಟ ಮೊದಲ ಬಾರಿಗೆ ಕನ್ನಡ ಸಾಹಿತ್ಯ ಸಮ್ಮೇಳನ ನಡೆದಿರೋದು ಕೈವಾರದಲ್ಲಲ್ಲ, ಹಾಗಾಗಿ ಚೆನ್ನಾಗಿತ್ತು.
ಅಲ್ಲ, ಕೈವಾರ
ಈ ಊರು ವ್ಯವಸ್ಥೆ ಈಗ ಬೇರೆ ತಾಲೂಕಲ್ಲಿ ನಗರಸಭೆ ಕಡೆಯಿಂದ ಅವ್ರನ್ನ ಇಟ್ಕೊಂಡಿದ್ದಾರೆ. ನಮ್ಮಲ್ಲಿ ಎಷ್ಟು ಜನ ಬರ್ಬೋದು ಅಂತ ನೀವು ಒಂದು ಅಂದಾಜು ಹಾಕಿದ್ರೆ ನಾವು ಅಟ್ಲೀಸ್ಟ್ ಎಲ್ಲರಿಗೂ ಆ ಟೈಮ್ ಕೂಡ ಮ್ಯಾಕ್ಸಿಮಮ್ ಯಾರು ಅಡಲ್ಟ್ಸ್ ಇದ್ದಾರೆ, ಮಕ್ಕಳಿಗೆಲ್ಲರಿಗೂ ಕೊಡಲಿಕ್ಕೆ ಕಷ್ಟ ಆಗುತ್ತೆ. ಅಡಲ್ಟ್ಸ್ ಯಾರಿದ್ದಾರೆ ಅವರೆಲ್ಲರಿಗೂ ಕೂಡ ನಾವು ವ್ಯವಸ್ಥೆ ಮಾಡ್ಬೋದು. ಎಷ್ಟು ಒಂದು 500 ಫ್ಲಾಗ್ಸ್ ಅಂತ ಹೇಳಿದ್ರು. ಏನು ಮೇಡಮ್, ಈ ನಗರಸಭೆ ಕಡೆಯಿಂದ ಫ್ಲಾಗ್ಸು ಮತ್ತು ಶಾಲ್ಸು ಒಪ್ಕೊಂಡಿದ್ದಾರೆ, ಅದನ್ನು ನಾವು ಕ್ಲಿಯರ್ ಮಾಡಿಸ್ಕೊಡ್ತೀವಿ. ನೆಕ್ಸ್ಟ್ ಕನ್ನಡ ಸಾಹಿತ್ಯ, ನಮ್ಮ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ಎರಡು ಕಲಾತಂಡಗಳು ಬರುತ್ತೆ. ಒಂದು ನುಡಿಗುಣಿತ ಇರ್ಬೋದು, ಇನ್ನೊಂದು ಎರಡು ಕಲಾತಂಡಗಳಂತೂ ಕನ್ಫರ್ಮ್ ಆಗಿ ಎಲ್ಲ ತಾಲೂಕಿಗೂ ಯೂನಿಫಾರ್ಮ್ ಮಾಡಿದ್ದಾರೆ. ಎಲ್ಲರಿಗೂ ಕೂಡ ಸೇಮ್. ನಮ್ಮಲ್ಲಿ ಪ್ರತಿಯೊಂದು ತಾಲೂಕಿಗೂ ಏನು ಕೊಟ್ಟಿದ್ದಾರೆ ಅದೇ ತಾಲೂಕು ಎಲ್ಲ ತಾಲೂಕು ಕೂಡ ಯೂಸ್ ಮಾಡಿದ್ದಾರೆ. ಸೊ ಹಾಗಾಗಿ ಎರಡು ಕಲಾತಂಡಗಳಿರ್ತಾರೆ, ಕಲಾತಂಡಗಳು ಕೂಡ ನಾವೇನು ಯೋಚನೆ ಮಾಡೋಂಥದ್ದಿಲ್ಲ. ಅದಾದಮೇಲೆ ನೆಕ್ಸ್ಟು ನೀವೇ ಹೇಳಿ ಯಾವ ಥರ ಹೋಗಲಿ. ಇದು ಮ್ಯಾಕ್ಸಿಮಮ್ ನಾವು ನಮ್ಮ ಉದ್ದೇಶ ಇರೋದು ಮ್ಯಾಕ್ಸಿಮಮ್ ಎಲ್ಲ ತಾಲೂಕನ್ನು ವಿಲೇಜಲ್ಲಿ ಕವರ್ ಮಾಡಬೇಕು ಅಂತ. ಬಟ್ ರಥ ಇರೋದ್ರಿಂದ ನಾವು ಫಾಸ್ಟಾಗೆಲ್ಲ ಹೋಗೋಕ್ಕಾಗಲ್ಲ. ಆಲ್ರೆಡಿ ಸಂವಿಧಾನದ ರಥ ಬಂದಾಗ ನಾವೆಲ್ಲ ನೋಡಿದ್ದೀವಿ, ನಿಧಾನವಾಗಿ ಹೋಗಬೇಕು, ಅದು ಧಕ್ಕೆ ಆಗದಂಗೆ ನಾವು ಜಾಗರೂಕತೆಯಿಂದ ಹೋಗಬೇಕು.
ಹೌದು, ಅದು
ಸೊ ಟೌನಿಗೆ ಬಂದಾದಮೇಲೆ ಮತ್ತೆ ನೀವು ಇಲ್ಲಿ ಹೋಗಿ ಅಂತ ನೀವು
ಕೈವಾರ ಪಕ್ಕದಲ್ಲಿರುವ ಸರ್, ಇವಾಗ ರೂಟ್ ಮ್ಯಾಪ್ ಎಂಟ್ರಿಯಿಂದ ಎಕ್ಸಿಟ್.
ಹಾಂ, ಅಂದರೆ
ಕನ್ನಡ.
ಹೌದು.
ಎಕ್ಸಿಟ್
ಅಲ್ಲ, ಜಾಸ್ತಿ ಇಟ್ಕೊಳಕ್ಕೆ ಹೋಗಲ್ಲ.
ಟೌನಲ್ಲಿ ಎಲ್ಲೆಲ್ಲಿ ಮೆರವಣಿಗೆ ಮುಗಿಸ್ಕೊಂಡು ಆಮೇಲೆ ನಾವು ಅಲ್ಲಿ ಅಂದರೆ ನೆಕ್ಸ್ಟ್ ತಾಲೂಕು ಹೋಗ್ಬೇಕಾದ್ರೆ ಬಾರ್ಡರ್ ಇರಬೇಕು.
ಬಾರ್ಡರ್
ನಾವು 9 ಗಂಟೆಗೆ ಬರಮಾಡ್ಕೊಂಡ್ರೆ ಕೈವಾರ 9 ಗಂಟೆಗೆ ನಾವು ಬರಮಾಡ್ಕೊಂಡ್ರೆ ಕೈವಾರ ಬಂದು ಚಿಂತಾಮಣಿ ಬಂದು ಮೆರವಣಿಗೆ ಮಾಡೋದ್ರಲ್ಲಿ ಸಂಜೆ ಆಗ್ತದೆ, ಎಲ್ಲಿ ಹೋಗೋಕ್ಕಾಗೋದಿಲ್ಲ.
9 ಗಂಟೆಗೆ ಆಗೋದು.
ಅದೇ
ಈಗ ಕೈವಾರ ನೀವು ಹೇಳ್ದಂಗೆ ಸಾಂಸ್ಕೃತಿಕ ಹಿನ್ನೆಲೆ ಇದೆ.
ಅಲ್ಲೇ ಮುಗಿಸ್ಕೊಳ್ಳೋಣ. ಮುಗಿಸ್ಕೊಂಡು ಇಲ್ಲಿ ಎಂಟ್ರಿ ಆಗಿ ಈ ಸರ್ಕಲ್ಲು ಆ ಸರ್ಕಲ್ಲು ಆ ಕಡೆ ಆಗಿ ಬಾಗೇಪಲ್ಲಿ ಸರ್ಕಲ್ಲು, ಈ ಚೇಳೂರು ಸರ್ಕಲ್ಲು ಬೇಕಾದ್ರೆ ಚೇಳೂರು ಹೋಗ್ಲಿ, ಆ ಚೇಳೂರು ರೋಡ್ಗೆ ಆ ಕಡೆ ಬಾರ್ಡ್ರಿಗೆ ಮತ್ತೆ ಅಲ್ಲಿ ಬಂದು ಮುಂದೆ ಹೋಗೋಣ.
ಮುಗಿಸ್ಕೊಂಡು ನಾವು ಮೂರ್ನಾಲ್ಕು ದೇವಸ್ಥಾನಕ್ಕೆ ಹೋಗೋದ್ರಲ್ಲಿ
ಅವಾಗ 4 ರೋಡು ಕವರ್ ಆಗುತ್ತೆ. 4 ರೋಡು ಕವರ್ ಆಗುತ್ತೆ. ಒಂದು ಡಬಲ್ ರೋಡಿಂದ ಎಂಟ್ರಿ ಆಗ್ತೀವಿ, ಆ ಸರ್ಕಲ್ ಬರ್ತೀವಿ, ಅಲ್ಲಿಂದ ಇದಕ್ಕೆ ನಮ್ಗೆ ಯಾವುದು ಬಾಗೇಪಲ್ಲಿ ಸರ್ಕಲ್ಲು, ಅಲ್ಲಿಂದ ಮತ್ತೆ ವಾಪಸ್ ಬಂದು ಚೇಳೂರು ಸರ್ಕಲಿಂದ ಇನ್ನೂ ಮುಂದಕ್ಕೆ ಹೋಗಿ ಅಲ್ಲಿ APMC ಅದು ಆ ಕಡೆ ಮುಗಿಸ್ಕೊಂಡು ಮತ್ತೆ ಬಂದು ಕೋಲಾರ ರೋಡಲ್ಲಿ ಹೋಗ್ತೀವಿ.
ಬಾಗೇಪಲ್ಲಿ ಸರ್.
ಅಲ್ಲಿ 4 ರೋಡು ಕವರ್ ಆಗ್ತದೆ. ನೆಕ್ಸ್ಟ್ ಎಲ್ಲಿ ಅಲ್ಲಿಗೆ ಹೋಗ್ತಾರೋ ಅಲ್ಲಿ ನಾವು ಅವ್ರಿಗೆ ಹ್ಯಾಂಡ್ ಓವರ್ ಮಾಡೋಣ.
ಅದು ಹಾಲ್ಟ್ ಆಗಬೇಕಾ ಅಥವಾ ನಾವು ಆಮೇಲೆ ಬೆಳಿಗ್ಗೆ ಅವರಿಗೆ ಹ್ಯಾಂಡ್ ಓವರ್ ಮಾಡಬೇಕು.
ಬೇರೆಯವ್ರ ಯಾರಾದರೂ
ಅದು ನಾವು ನಮ್ಮ ತಾಲೂಕು ಆಡಳಿತದಲ್ಲಿ ನಾನು ಮಾಡ್ಕೊಡ್ತೀನಿ.
ಈಗ ಇಲ್ಲಿ ಏನೇನು ಮಾಡ್ಬೋದು?
In the presence of public, so ನಮ್ಮ ಸಾರ್ವಜನಿಕರ ಸಮ್ಮುಖದಲ್ಲಿ ನಾವು ಏನು ಮಾಡಬೇಕು ಅದನ್ನು ನಾನು ಮಾಡ್ತೀನಿ.
public
ಅದನ್ನು ಹೇಳಿ.
ಹೇಳಿ.
ಸರ್, ಈ ಕಾರ್ಯಕ್ರಮ ಏನಿದೆ ಯಶಸ್ವಿಯಾಗಿ ಸರ್. ನಮ್ಮ ಕನ್ನಡ ಒಂದು ಕಾರ್ಯಕ್ರಮ ಅಂದರೆ ಬಹಳ ಸಂತೋಷವಾದ ಸಂಗತಿ. ಇಲ್ಲಿ ಸುಮಾರು ಕನ್ನಡ ಪರ ಸಂಘಟನೆಗಳಾಗಲಿ ಎಲ್ಲರೂ ಪ್ರತಿಯೊಬ್ಬರು ಈ ಕನ್ನಡ ನಾಮಕರಣವನ್ನು ತುಂಬ ಅವಹೇಳನ ಮಾಡೋದು ಒಂದು ಆಂಗ್ಲ ಭಾಷೆ ಎರಡನೇದಾಗಿ ಎಲ್ಲ ಇಲಾಖೆಯವರು ಒಂದೊಂದು ಇದೆ ಇದೆ ಬಂದು ಸಭೆ ಮಾಡೋದು ತುಂಬ ಚೆನ್ನಾಗಿದೆ.
ಹಾಂ,
ಆದರೆ ಕನ್ನಡ ಭವನ ಯಾಕೆ ಸರ್ ಕೊಡಲ್ಲ? ಅಲ್ಲ ಅಲ್ಲ, ಒಂದು ಪೂರ್ತಿ ನಮ್ಮ ಮಾತು.
ಕನ್ನಡ ಭವನ.
ಪ್ರತಿಯೊಂದು ಸಾರಿ ಕೂಡ ಪ್ರತಿಯೊಂದು ಸುಮಾರು ವರ್ಷಾನುಗಟ್ಟಲೆ ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀವಿ. ವರ್ಷಾನುಗಟ್ಟಲೆ ಎಲ್ಲ ತಾಲೂಕು ಕ್ಷೇತ್ರಗಳಲ್ಲಿ ಕನ್ನಡ ಭವನ ಇದೆ, ಎಲ್ಲ ಭವನಗಳು ಆಗ್ತಾ ಇದೆ. ಅಧಿಕಾರಿಗಳಿಗೆ ಒಂದು ಕಚೇರಿ, ಒಂದು ಸಭಾಂಗಣ, ಕೂತ್ಕೊಳ್ಳೋ ಚರ್ಚೆ ಮಾಡೋದಕ್ಕೆ ಸಭಾಂಗಣ ಎಲ್ಲ ಇದೆ. ಕನ್ನಡ ಪರ ಒಂದು ಕಾರ್ಯಕ್ರಮ ಮಾಡಬೇಕಂದ್ರೆ, ಒಂದು ರಥೋತ್ಸವ ಮಾಡಬೇಕು ಅಂದ್ರೆ, ಯಾವುದೇ ಒಂದು ಕನ್ನಡ ಒಂದು ವಿಚಾರವನ್ನು ಮಾತಾಡಬೇಕು ಅಂದ್ರೆ ನಾವೇನು ಯಾವ ರೀತಿ ನಾವು ಕಾರ್ಯಕ್ರಮ ಮಾಡೋದು? ಎಲ್ಲಾದ್ರೂ ಯಾರಾದ್ರೂ ಕೇಳಿದ್ರೆ ಎಲ್ಲೂ ಜಮೀನಿಲ್ಲ ಅಂತಂದ್ರೆ, ಎಲ್ಲೂ ಒಂದು ಜಾಗ ಒಂದು ಇದಿಲ್ಲ ಅಂದ್ರೆ ಯಾವ ರೀತಿ ನಾವು ಕಾರ್ಯಕ್ರಮಕ್ಕೆ ಇದು ಮಾಡೋದು ಹೇಳಿ ಸರ್? ನಾವು ಕೇಳ್ತಾ ಇರೋದು ನಮ್ಗೆ ಆಸ್ತಿ ಮಾಡಿಸ್ಕೊಡಿ, ಇನ್ನೊಂದು ಮಾಡಿಸ್ಕೊಡಿ ನಾವು ಕೇಳ್ತಾ ಇಲ್ಲ. ನಾವು ಕೇಳ್ತಾ ಇರೋದು ಒಂದೇ, ಕನ್ನಡ ಭವನಕ್ಕೆ ಒಂದು ಸ್ಥಳವನ್ನು ಗುರುತಿಸ್ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ. ಸುಮಾರು ವರ್ಷಾನುಗಟ್ಟಲೆ ನಾವು ಕಾಯ್ತಾನೆ ಇದ್ದೀವಿ, ಇನ್ನೂ ಕೇಳ್ತಾನೆ ಇದ್ದೀವಿ. ಇನ್ನೆಷ್ಟು ವರ್ಷಗಳು ನಾವು ಕಾಯಬೇಕು, ಇನ್ನೆಷ್ಟು ವರ್ಷಗಳು ಹೋರಾಟ ಮಾಡಬೇಕು? ನಾವು ಕೇಳ್ತಾ ಇದ್ದು ಒಂದೇ, ಕನ್ನಡ ಭವನ ಯಾಕೆ ಮಾಡ್ಕೊಡ್ತಾ ಇಲ್ಲ ನಮಗೆ? ಯಾಕೆ ಇದು ನಿರ್ಲಕ್ಷ್ಯ ಮಾಡ್ತಾ ಇಲ್ಲ? ಅಧಿಕಾರಿಗಳ ನಿರ್ಲಕ್ಷ್ಯ, ಇಲ್ಲಿ ಸ್ಥಳೀಯ ರಾಜಕಾರಣ ನಿರ್ಲಕ್ಷ್ಯ ಮಾಡಿದ್ರೆ ನಮ್ಮ ಭವನಕ್ಕೆ ನಾವು ಪಡೆಯೋದಕ್ಕೆ ನಮ್ಗೆ ಹಕ್ಕಿಲ್ವಾ? ನಾವು ಮಾತಾಡೋದಕ್ಕೆ ಹಕ್ಕಿಲ್ವಾ? ಹೇಳಿ ಸರ್. ನಾವು ಕೇಳ್ತಾ ಇರೋದು ಕನ್ನಡ ಭವನ, ಕನ್ನಡ ಭವನ ಮಾಡ್ಕೊಡಕ್ಕೆ ಯಾಕೆ ಈ ಹಿಂದೆ ಇದ್ದೀರಾ? ಯಾಕೆ ಸರ್ ಎಲ್ಲ ಜಗನೇ ಇಲ್ಲ ಸರ್?
ನಾನು ನೀವು ಹೇಳ್ದಂಗೆ ಕನ್ನಡ ಭವನ ನೀವು ಕೇಳ್ತಿದ್ದು ಟೌನ್ ಲಿಮಿಟ್ಸ್ ಒಳಗಡೆನೇ ಬೇಕು ಅಂತ ಕೇಳ್ತಿದ್ದೀವಿ. ಹೊರಗಡೆ ಇದ್ದರೆ ಎಲ್ಲರೂ ಅನುಕೂಲ ಆಗುತ್ತೆ.
ಆ ಟೌನ್ ಲಿಮಿಟ್ಸ್ ಎಲ್ಲೂ ಇಲ್ಲ ಸರ್.
ಟೌನ್ ಲಿಮಿಟ್ಸಲ್ಲಿ ಕಮಿಷನ್ ಆಫೀಸರ್ ಹೇಳಬೇಕು ನನಗೆ. ನಮ್ಮಲ್ಲಿ ಒಂದು
ಸರ್, ಕಮಿಷನರ್ ಅವರಿಗೆ ಸುಮಾರು ಸ್ಥಳ ಕನ್ನಡ ಭವನಕ್ಕೆ ಆಗುವಂತದ್ದೇ ಕೊಟ್ಟಿದ್ದೀನಿ ನಾನು. ಸುಮಾರು 5 ಸೈಟ್ ಅಕ್ರಮ ಮಾಡ್ಕೊಳ್ತಾ ಇದ್ದಾರೆ, ಖಾತೆಗಳಿಂದ ಅಕ್ರಮ ಖಾತೆಗಳು ಮಾಡ್ಕೊಳ್ತಾ ಇದ್ದಾರೆ ಸರ್. ಇದು ಸರ್ಕಾರದ ನಗರಸಭೆಗೆ ಸೇರಿರುವ ಸಂಬಂಧಪಟ್ಟ ದಾಖಲೆಗಳ ಸಮೇತ ಕೊಡ್ತೀನಿ, ಇದನ್ನು ಮುಕ್ಕೋಲ ಹಾಕಿ ನಮ್ಮ ಕನ್ನಡ ಭವನಕ್ಕೆ ಒಂದು ಕೊಡಿ. ನಾವು ಕೇಳ್ತಾ ಇದ್ರು ಕೂಡ ಗಮನ ಹಾಕೊಳ್ತಾ ಇದ್ದಾರೆ. ಇನ್ನೇನು ಸರ್, ಇನ್ನೇನು ನಾವೇನು ಮಾತಾಡೋದು? ನಾವು ಕಾರ್ಯಕ್ರಮ ನಾವು ನಾವು ನಮ್ಗೆ ಕೇಳ್ತಾರ ಹಕ್ಕು ನಾವು ಕೇಳ್ತಾ ಇರೋದು. ನಾವು ಕೇಳ್ತಾ ಇರೋದು ನಾವು ಕನ್ನಡ ಭವನ ಕೊಡೋಕ್ಕಾಗುತ್ತಾ ಆಗಲ್ವಾ?
ಈಗ
ನೀವು ಅಲ್ಲ, ನಾವು ಪ್ರತಿಯೊಂದು ಸಭೆಯಲ್ಲೂ ಕೂಡ ನಾವು ಇದನ್ನೇ ಕೇಳ್ತಾ ಇದ್ದೀವಿ, ಇದನ್ನೇ ಪ್ರಶ್ನೆ ಮಾಡ್ತಾ ಇದ್ದೀವಿ. ನಾವು ಕನ್ನಡ ಭವನ ಕೊಡದೆ ಹೋದ್ರೆ ನಮ್ಮನ್ನ ಯಾರು ಸರ್ ಕರಿತೀರಾ? ನಾವು ಹಾಕೇನ್ ಸರ್? ಇವಾಗ ನಾವು ಕನ್ನಡ ಭವನ ಒಂದು ಕಾರ್ಯಕ್ರಮ ಮಾಡಬೇಕು, ಒಂದು ಕೂತ್ಕೊಳ್ಬೇಕು, 10 70 ಜನ, 10 ಸಂಘಟನೆ ಕೂತ್ಕೊಂಡು ಏನೋ ಅದ್ದೂರಿಯಾಗಿ ಮಾಡ್ಬೇಕು. ನಮ್ಮ ಆಸೆ ಆಸೆ ಆಕಾಂಕ್ಷೆ ಇದ್ದೇ ಇರ್ತದೆ ನಮಗೂ. ಹೇಳಿ ಸರ್, ಯಾವ ರೀತಿ ಮಾಡ್ಬೇಕು?
ಈಗ ನಿಮಿಷ
ಸರ್ಕಾರ ಆಸ್ತಿ ಇಲ್ಲ ಅಂತ ಹೇಳ್ತೀರಾ? ಅಲ್ಲ, ಸರ್ಕಾರಿ ಆಸ್ತಿ ಇಲ್ಲ ಅಂತ ಹೇಳ್ತೀರಾ?
ನಿಮಿಷ ಕೇಳಿಸ್ಕೊಳ್ಳಿ.
ಹೇಳಿ ಸರ್.
ಈಗ ನೀವು.